Hi friends, good morning. Welcome back to my YouTube channel NPT Kannada Vlogs. ನಾನು ಪ್ರಿಯಾ ಅಂತ ಹೇಳಿ. ಬನ್ನಿ, ಟೈಮ್ ನೋಡ್ತಾ ಇರ್ಬೋದು, ಬೆಳಗ್ಗೆ 9 ಗಂಟೆ ಆಯಿತು. ಆದರೂ ಕೂಡ ಎಷ್ಟು ಚಳಿ ಇದೆ ಅಂದ್ರೆ ಅಷ್ಟು ಚಳಿ ಇದೆ ನೋಡಿ. ಹಾಗಾಗಿ ನಾನು ಡೋರ್ ಕೂಡ ಸ್ವಲ್ಪ ಮುಂದೆ ಮಾಡಿಬಿಟ್ಟು ಒಳಗಡೆ ಕೆಲಸ ಮಾಡ್ತಾಯಿದ್ದೆ. ನೋಡ್ತಾ ಇರ್ಬೋದು ಹೊರಗಡೆ ಎಲ್ಲ ಕ್ಲೈಮೇಟ್ ಯಾವ ರೀತಿ ಇದೆ ಅಂತ ಹೇಳಿಬಿಟ್ಟು. ನೋಡಿ, ಹೊರಗಡೆ ಎಲ್ಲ ನೋಡ್ಕೊಂಡು ಬಂದ ನಂತರ ಸ್ವಲ್ಪ ಬಿಸಿನೀರು ಕುಡಿಯೋಣ ಅಂಥೇಳಿ ಒಳಗಡೆ ಬಂದು ಈಗ ಬಿಸಿ ಬಿಸಿ ನೀರನ್ನ ನಾನು ಬಿಸಿ ಮಾಡಿಕೊಂಡು ಕುಡಿತಾ ಇದ್ದೀನಿ. ಯಾಕಂದರೆ ಎಷ್ಟು ಬಿಸಿನೀರು ಕುಡಿದ್ರೂ ಕೂಡ ನಮಗೆ ಏನದು ಬಿಸಿ ತಾಗ್ತಾನೇ ಇಲ್ಲ ನೋಡಿ ಅಷ್ಟಾಗಿ. ಹಾಗಾಗಿ ಇವತ್ತಿನ ಟಿಫನ್ ಬಂದು ಏನು ಮಾಡ್ತೀನಿ ಅಂತೇಳಿ ವಿಡಿಯೋ ಕಂಟಿನ್ಯೂ ಆಗಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಬನ್ನಿ ಫ್ರೆಂಡ್ಸ್, ನಾನು ಒಂದು ತವಾ ಇಟ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ಶೇಂಗಾ ಎಲ್ಲ ಬಿಸಿ ಮಾಡ್ಕೊತಾ ಇದ್ದೀನಿ, ಅಂದರೆ ಹುರಿತಾ ಇದ್ದೀನಿ, ನೋಡ್ತಾ ಇರ್ಬೋದು ನೀವು. ಅದಾದ ನಂತರ ನಾನು ಮೊಬೈಲ್ನ ಸ್ಟ್ಯಾಂಡಿಗೆ ಹಾಕಿಬಿಟ್ಟು ಈಗ ಕಿಚನಲ್ಲಿ ಆಲ್ರೆಡಿ ಏನು ಶೇಂಗಾ ಹುರಿತಾ ಇದ್ನಲ್ಲ, ನಂತರ ಸ್ವಲ್ಪ ಚಳಿ ಅನಿಸುತ್ತೆ ಅಂತ ಹೇಳಿಬಿಟ್ಟು ನಾನು ಸ್ವೆಟರ್ ಎಲ್ಲ ಹಾಕ್ಕೊಂಡು ಬಂದು ಈಗ ಮತ್ತೆ ಒಂದು ಸ್ವಲ್ಪ ಶೇಂಗಾನ ಫ್ರೈ ಮಾಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ಬಿಸಿನೀರು ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಆ ಕಡೆ ನಾನು ಡಿಕಾಕ್ಷನಿಗೆ ಕೂಡ ಇಟ್ಟಿದ್ದೀನಿ ನೋಡಿ, ಟೀ ಮಾಡೋಣ ಅಂತ ಹೇಳಿಬಿಟ್ಟು. ಯಾಕೆ ಅಂತಂದರೆ ತುಂಬ ಚಳಿ ಇರೋದ್ರಿಂದ ಅಷ್ಟು ನಿಮ್ಗೆ ಏನು ಬಿಸಿಲು ಥರ ಕಾಣಿಸ್ಬೋದು, ಬಟ್ 9 ಗಂಟೆ ಆದರೂ ಕೂಡ ತುಂಬ ಅಂದರೆ ತುಂಬ ಚಳಿ ಇತ್ತು ನೋಡಿ. ಮಧ್ಯಾಹ್ನ ಏನು ಬಟ್ಟೆ ಒಗಿಲಿಕ್ಕೆ ನಂತರ ಪಾತ್ರೆ ತೊಳಿಲಿಕ್ಕೆ ಬಂದಿದ್ರಲ್ಲ ನಮ್ಮ ಮನೆಗೆ, ಹಾಗಾಗಿ ಅವರು ಕೂಡ ಹೇಳ್ತಾಯಿದ್ರು ಇವತ್ತು ಎಷ್ಟು ಚಳಿ ಇದೆ ನೋಡಕ್ಕ ಅಂಥೇಳಿ. ಅವ್ರು ಹೇಳಿದಾಗ ಟೈಮ್ ಬಂದು 12:30 ಆಗಿತ್ತು ನೋಡಿ. ಅವಾಗಾದರೂ ಕೂಡ ತುಂಬ ಅಂದರೆ ತುಂಬ ಚಳಿ ಅನ್ನಿಸ್ತಾ ಇತ್ತು ಹೊರಗಡೆ. ಹಾಗಾಗಿ ಈಗ ನಾನು ಬಿಸಿನೀರೆಲ್ಲ ಇಟ್ಕೊಂಡಿದ್ನಲ್ಲ, ಅದಾದ ನಂತರ ಸ್ವಲ್ಪ ಶೇಂಗಾ ಎಲ್ಲ ಫ್ರೈ ಮಾಡ್ಕೊಂಡ ನಂತರ, ಯಾಕಂದರೆ ಟಿಫನಿಗೆ ರೆಡಿ ಮಾಡ್ತಾಯಿದ್ದೆ ನಾನು. ಬೇಗ ಇದ್ದರೆ ಬೇಗ ಟಿಫನ್ ಬೇಕಾಗುತ್ತೆ ನೋಡಿ, ಇಲ್ಲಾಂದರೆ ಏನೋ ಲೇಟಾಗಿ ಟಿಫನ್ ಮಾಡ್ಕೋತೀನಿ ನಾನು. ಅದಾದ ನಂತರ ಆ ಕಡೆ ಹೇಳಿದ್ನಲ್ಲ ಆಲ್ರೆಡಿ ಡಿಕಾಕ್ಷನಿಗೆ ಕೂಡ ಇಟ್ಟಿದ್ದೆ. ನೈಟು ಏನಾದರೂ ಸಾಮಾನು ಗ್ಯಾಸ್ ಕಟ್ಟೆ ಮೇಲೆ ಸ್ವಲ್ಪ ಬಿಟ್ಟೋಗಿದ್ದರೆ ಎಲ್ಲ ಎತ್ತಿಟ್ಕೊಂಡು ಆಲ್ರೆಡಿ ನಾನು ಕ್ಲೀನ್ ಮಾಡ್ಕೊಂಡಿದ್ದಿತ್ತು. ಬಟ್ ಒಂದು ಬಾಕ್ಸ್ ಕೂಡ ಇತ್ತು ನೋಡಿ ಉಪ್ಪಿನಕಾಯಿದು, ಅದು ಕೂಡ ಎತ್ತಿಟ್ಬಿಟ್ಟು ಈಗ ನಾನು ಶೇಂಗಾ ಎಲ್ಲ ಏನು ಫ್ರೈ ಮಾಡಿದ್ನಲ್ಲ ಅದು ಕೂಡ ಒಂದು ಪ್ಲೇಟಿಗೆ ತೆಗೆದ್ಬಿಟ್ಟೆ ನೋಡಿ ನಾನು. ಯಾಕಂದರೆ ಯಾವುದೇ ರೀತಿಯಿಂದ ನಾನು ಸ್ವಲ್ಪ ಶೇಂಗಾ ಫ್ರೈ ಮಾಡ್ಕೋಬೇಕು ಅಥವಾ ಚಟ್ನಿಗೆ ಏನಾದರೂ ಹುರ್ಕೋಬೇಕು, ಫ್ರೈ ಮಾಡ್ಕೋಬೇಕು ಮಸಾಲ ಅಂತಂದರೆ ನಾನು ಏನಿದು ರೊಟ್ಟಿ ಮಾಡೋ ಹಂಚು ಬರುತ್ತಲ್ಲ ಅದರಲ್ಲೇ ನೀವು ಚೆನ್ನಾಗಿ ಫ್ರೈ ಮಾಡ್ಕೋಬೋದು ನೋಡಿ, ತುಂಬ ಚೆನ್ನಾಗಾಗುತ್ತೆ. ಅಂದರೆ ಕಬ್ಬಿಣ ಹಂಚು ಅಂತೇಳಿ ಕರಿತೀವಿ ನೋಡಿ ನಾವು ಅದಕ್ಕೆ. ಹಾಗಾಗಿ ಈಗ ಸ್ವಲ್ಪ ಬಿಸಿನೀರು ಕೂಡ ಕುಡಿಯೋಣ ಅಂತ ಅಲ್ಲೇ ನಿಂತ್ಕೊಂಡಿದ್ದೆ, ಬಟ್ ಸ್ವಲ್ಪ ಬಿಸಿ ತಾಕ್ತಲ್ಲ, ಮತ್ತು ಈ ಕಡೆ ಬಂದು ಸೈಡಿಗೆ ನಿಂತ್ಕೊಂಡೆ, ನೋಡ್ತಾ ಇರ್ಬೋದು ನೀವು. ಇನ್ನು ಸ್ವಲ್ಪ ಏನಾದರೂ ಗ್ಯಾಸು ಆನ್ ಇಟ್ಟಿದ್ದೆಲ್ಲ ನಾನು, ಮತ್ತೆ ಏನಾದರೂ ಇದಾಗುತ್ತಂತ ಹೇಳಿಬಿಟ್ಟು ಇನ್ನು ಸ್ವಲ್ಪ ಶೇಂಗಾ ಫ್ರೈ ಮಾಡಿ ತಕ್ಕೊಂಡೆ ನೋಡಿ. ತಕ್ಕೊಂಡ ನಂತರ ಆ ಕಡೆ ಬಂದು ಏನು ಟೀಗೆ ಇಟ್ಟಿದ್ನಲ್ಲ ಅಲ್ಲಿ ಕೂಡ ನಾನು ಸ್ವಲ್ಪ ಟೀಗೆ ಹಾಲು ಹಾಕ್ಬಿಟ್ಟು, ಯಾಕಂದರೆ ಇವತ್ತು ಮರ್ತೋಗ್ಬಿಟ್ಟಿದ್ದೆ ನಾನು ಟೀ ಮಾಡಲಿಕ್ಕೆ ಇಡಬೇಕಾದ್ರೆ ಹಾಲು ನೀರು ಎಲ್ಲ ಒಟ್ಟಿಗೆ ಇಡ್ತೀನಲ್ಲ, ಇವತ್ತು ಬರೀ ಡಿಕಾಕ್ಷನ್ ಮಾಡಿ ಹಂಗೆ ಇಟ್ಟಿದ್ದೆ ನೋಡಿ.
Hi friends, good morning, welcome back to my YouTube channel Npt Kannada Vlogs. ನಾನು ಪ್ರಿಯಾ ಅಂಥೇಳಿ. ಬನ್ನಿ, ಲೇಟಾಗಿ <laughs> ಚಳಿ ಇದೆಯಲ್ಲ, ಹಾಗಾಗಿ ಸ್ವಲ್ಪ ಲೇಟಾಗೇ ಎದ್ದೀನಿ ನೋಡಿ. ಎದ್ದ ನಂತರ ಈಗ ಫ್ರೆಶಪ್ ಆಗಿ ಬಿಸಿನೀರು ಕೂಡ ಆಲ್ರೆಡಿ ಕುಡಿತಾ ಇದ್ದೀನಿ. ಅದಾದ ನಂತರ ಇವತ್ತಿನ ಟಿಫನ್ ಬಂದು ಸಾಬುದಾನಿ ಉಪ್ಪಿಟ್ಟು ಅಥವಾ ಕೀಸ್ ಅಂತ ಕರಿತೀವಿ ನೋಡಿ ನಾವು, ಅದನ್ನು ನಾನು ಇವತ್ತು ರೆಡಿ ಮಾಡ್ತಾಯಿದ್ದೀನಿ. ರಾತ್ರಿಯೇ ಒಂದು ಬೌಲ್ನಷ್ಟು ಸಾಬುದಾನಿನ ನಾನು ನೀರಲ್ಲಿ ಒಂದೆರಡು ಸರಿ ತೊಳೆದ್ಬಿಟ್ಟು ನೆನೆಸ್ಬಿಟ್ಟಿಟ್ಟಿದ್ದೆ ನೋಡಿ. ಇವತ್ತಿನ ದಿನದಲ್ಲಿ ಟಿಫನಿಗಾಗಿ ನಾನು ಸಾಬುದಾನಿ ಕೀಸ್ ಮಾಡ್ತಾಯಿದ್ದೀನಿ. ಹಾಗೆ ತುಂಬ ದಿನ ಆಯ್ತಲ್ಲ, ಆ ರೆಸಿಪಿ ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಆಗಿ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ಅಂತ ಮತ್ತೊಮ್ಮೆ ಕೇಳ್ತಾ ಬನ್ನಿ. ವಿಡಿಯೋ ನನ್ನ ಡೈಲಿ ರೊಟೀನ್ ವಿಡಿಯೋ ಕೂಡ ಇವತ್ತಿನ ದಿನದಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದು ಕೂಡ ನಾನು ನಿಮ್ಮ ಜೊತೆ ನಾನು ಶೇರ್ ಮಾಡೋಕ್ಕಿದ್ದೀನಿ. ಬನ್ನಿ ವಿಡಿಯೋ ಕಂಟಿನ್ಯೂ ಆಗಿ ನೋಡೋಂತ ಮತ್ತೊಮ್ಮೆ ಕೇಳ್ಕೊತಾನೆ. ಬಿಸಿನೀರು ಆದ ನಂತರ ಟೀ ಜೊತೆಗೆ ಮತ್ತೆ ನಿಮ್ಮ ಜೊತೆ ನಾನು ಸಿಗ್ತೀನಂತೆ. ಬಿಸಿನೀರು ಕುಡಿದ ನಂತರ ಈ ಕಡೆ ಟೀ ಕೂಡ ರೆಡಿ ಆಯ್ತು ನೋಡಿ. ಯಾವಾಗ ಟೀ ಕುಡ್ದೀನಿ ಅಂತ ಅನಿಸ್ಬಿಟ್ಟಿತ್ತು ನನಗೆ, ಯಾಕಂದರೆ ಅಷ್ಟು ದಿನಕ್ಕೆ ದಿನ ತುಂಬ ಚಳಿನೇ ಹೆಚ್ಚಾಗ್ತಾ ಇದೆ ನೋಡಿ. ಹಾಗಾಗಿ ನಮ್ಮ ಉತ್ತರ ಕರ್ನಾಟಕದಲ್ಲಿ ಅಂದರೆ ನಮ್ಮ ಕೊಪ್ಪಳ ಜಿಲ್ಲೆ, ನಂತರ ಬಳ್ಳಾರಿ, ರಾಯಚೂರು ಈ ಕಡೆಯಲ್ಲೇ ತುಂಬ ಬಿಸಿಲಿರೋದು. ಬಟ್ ಈ ಕಡೆನೇ ಇಷ್ಟು ಚಳಿ ಅಂತಂದೇವು ಅಂದರೆ ನಾವು ಬೇರೆ ಕಡೆ ಎಲ್ಲ ಇನ್ನೂ ಎಷ್ಟು ಚಳಿ ಇರ್ಬೋದು ನೋಡಿ. ಹಾಗಾಗಿ ಹೇಳಿದೆ ನಾನು. ಬನ್ನಿ ಫ್ರೆಂಡ್ಸ್, ಈಗ ನಾನು ಟಿಫನಿಗಾಗಿ ಏನಂತಾರೆ ಮೆಣಸಿಕಾಯಿ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೆ, ನಂತರ ಸೌತೆಕಾಯಿ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೆ ನೋಡಿ. ಅದಾದ ನಂತರ ಇವತ್ತಿನ ಟಿಫಿನ್ ಬಂದು ನಾನು ಸಾಬುದಾನಿ ಉಪ್ಪಿಟ್ಟು ಅಥವಾ ಕೀಸು ಅಂತ ಕರಿತೀವಿ. ಸಾಬುದಾನಿ ಆದರೂ ಅನ್ಬೋದು, ಇಲ್ಲಾಂದರೆ ನೀವು ಸಬ್ಬಕ್ಕಿ ಅಂತ ಕೂಡ ಕರೀತಾರೆ ನೋಡಿ. ನಾವು ಸಾಬುದಾನಿ ಅಂತಲೇ ಕರೆಯೋದು ಇದನ್ನು. ಇಷ್ಟು ಒಂದು ಬೌಲ್ನಷ್ಟು ನಾನು ರಾತ್ರಿಯೇ ನಾನು ನೀರಲ್ಲಿ ಒಂದೆರಡು ಸರಿ ತೊಳೆದ್ಬಿಟ್ಟು ನೆನೆ ಕೂಡ ಹಾಕಿದ್ದೆ. ಬೆಳಿಗ್ಗೆ ಎಲ್ಲ ತುಂಬ ಚೆನ್ನಾಗಾಗಿತ್ತು ನೋಡಿ. ಈಗೇನು ಶೇಂಗಾ ನಾನು ಹುರಿದಿಟ್ಕೊಂಡಿದ್ನಲ್ಲ, ಅದು ಪೌಡ್ರ್ ಕೂಡ ಮಾಡಿಕೊಂಡೆ ನಾನು. ಕೆಲವರು ಸಿಪ್ಪೆ ಕೂಡ ಹಾಕ್ತಾರೆ ಶೇಂಗದ್ದು, ಇಲ್ಲಾಂದರೆ ಮಿಕ್ಸಿ ಮಾಡ್ತಾರೆ, ಇಲ್ಲಾಂದರೆ ಸಿಪ್ಪೆ ತೆಗೆದ್ಬಿಟ್ಟು ಕೂಡ ಮಾಡ್ತಾರೆ ನೋಡಿ. ಅದಾದ ನಂತರ ಇಲ್ಲಿ ಏನು ನಾನು ನೆನ್ನೆ ರಾತ್ರಿಯೇ ನೆನೆಸಿಟ್ಟಿದ್ದೆ ನೋಡಿ ಸಾಬುದಾನಿನ, ಅದು ಕೂಡ ಈ ರೀತಿಯಾಗಿ ಚೆನ್ನಾಗಿ ಅರಳಿದೆ ಅಂತಲೇ ಹೇಳ್ಬೋದು. ಈಗ ಒಗ್ಗರಣೆ ಕೂಡ ನಾನು ಸಿಂಪಲ್ ಒಗ್ಗರಣೆ ನೋಡಿ. ಇದಕ್ಕೆ ಹಸಿಮೆಣ್ಸಿಕಾಯಿ, ನಂತರ ಆಲೂಗಡ್ಡೆ, ಸೌತೆಕಾಯಿ ಏನಿರುತ್ತೆ ಅದು ಒಗ್ಗರಣೆಗೆ ಹಾಕಬೇಕಾಗುತ್ತೆ ನೀವು. ನಾವು ಇದಕ್ಕೆ ಈರುಳ್ಳಿ ಏನು ಯಾವುದೇ ರೀತಿಯಿಂದ ಟೊಮೆಟೊ ಈ ರೀತಿಯಾಗಿ ಹಾಕೋದಿಲ್ಲ. ಹಾಗಾಗಿ ನೋಡ್ತಾ ಇರ್ಬೋದು. ಈ ಕಡೆ ಒಗ್ಗರಣೆಗೆ ನಾನು ಎಣ್ಣೆ, ಜೀರಿಗೆ, ಸಾಸಿವೆ, ಕರಿಬೇವು, ಕೊತ್ತಂಬರಿ ಎಲ್ಲ ಹಾಕಿದ ನಂತರ ಆಲೂಗಡ್ಡೆ ಖಾಲಿಯಾಗಿತ್ತು ನೋಡಿ. ಹಾಗಾಗಿ ಸೌತೆಕಾಯಿನ ಚೆನ್ನಾಗಿ ಏನಂತಾರೆ ಸಣ್ಣಾಗಿ ಕಟ್ ಮಾಡಿಬಿಟ್ಟು ಈಗ ನಾನು ಈಗ ಒಗ್ಗರಣೆಗೆ ಸೇರಿಸ್ತಾ ಇದ್ದೀನಿ ಈಗ. ಅದಾದ ನಂತರ ಒಂದು ಸ್ವಲ್ಪ ಇಂಗು ಕೂಡ ಹಾಕಿದೆ.
ಮಗಳಿಗೆ ಸ್ವಲ್ಪ ಏನು ಅರ್ಶಿನ ಪೌಡ್ರ್ ಹಾಕಿದ್ರೆ ಅಷ್ಟು ಇಷ್ಟ ಆಗಲ್ಲ ನೋಡಿ ಸಾಬುದಾನಿ ಉಪ್ಪಿಟ್ಟು. ಹಾಗಾಗಿ ನಾನೀಗ ಪ್ಲೇನ್ ವೈಟ್ ಕಲರಾಗೆ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಎಲ್ಲ ಒಗ್ಗರಣೆಯಲ್ಲಿ ನಾನು ಸಾಬುದಾನಿ ಎಲ್ಲ ಹಾಕಿಬಿಟ್ಟು ನೆಂದಿದ್ದು. ಈಗ ಕರಿಬೇವು, ಕೊತ್ತಂಬರಿ ಮತ್ತು ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನಂತರ ಸ್ವಲ್ಪ ಸಕ್ಕರೆ, ಸ್ವಲ್ಪ ಉಪ್ಪು, ಅದಾದ ನಂತರ ಏನು ಶೇಂಗಾ ಪೌಡ್ರ್ ನೀವು ಮಾಡಿಟ್ಕೊಂಡಿರ್ತಾರಲ್ಲ ಫ್ರೆಶ್ಶಾಗಿ, ಅದು ಕೂಡ ಈಗ ಸೇರಿಸ್ಬೇಕಾಗತ್ತೆ ನೋಡಿ. ಸೇರಿಸ್ಬಿಟ್ಟು ನಂತರ ಒಂದು ಸ್ವಲ್ಪ ನಿಂಬೆಹಣ್ಣಿಂದು ರಸ ಕೂಡ ಹಾಕಿಬಿಟ್ಟು ಏನು ಗ್ಯಾಸ್ ಉರಿ ಕಡಿಮೆ ಮಾಡಿಬಿಟ್ಟು ಚೆನ್ನಾಗಿ ನೀವು ಈ ರೀತಿ ಎಲ್ಲ ಕಲಿಸ್ಬಿಟ್ರೆ ಸೂಪರಾದ ಒಂದು ಸಾಬುದಾನಿ ಉಪ್ಪಿಟ್ಟು ಕೂಡ ರೆಡಿ ಆಗುತ್ತೆ ಅಂತಲೇ ಹೇಳ್ಬೋದು ನೋಡಿ. ಅದಾದ ನಂತರ ನಾನು ಕೂಡ ಈಗ ಏನು ಎಲ್ಲ ರೆಡಿ ಮಾಡಿ ಇಟ್ಕೊಂಡೆ, ಟಿಫನ್ ಅಂತೂ ರೆಡಿ ಆಯಿತು, ಮಗಳು ಕೂಡ ಎಬ್ಸಿದೆ ನೋಡಿ ನಾನು. ಅದಾದ ನಂತರ ಈಗ ಏನಂತಾರೆ ಸರ್ವಿಂಗ್ ಬೌಲಿಗೆ ಹಾಕಿಬಿಟ್ಟು ನಾನು ಸ್ವಲ್ಪ ವೀಡಿಯೋ ಕೂಡ ಮಾಡ್ಕೋಬೇಕಾಗತ್ತೆ. ಶಾರ್ಟ್ ವೀಡಿಯೋ ಕೂಡ ಮಾಡ್ಕೋತೀನಿ, ನಂತರದಲ್ಲಿ ಲಾಗ್ ಕೂಡ ನಾನು ಇದನ್ನು ಶೇರ್ ಮಾಡೋಕ್ಕಿದ್ದೀನಿ. ನೋಡ್ತಾ ಇರ್ಬೋದು ಈಗ ಯಾವ ರೀತಿ ನಾನು ರೆಡಿ ಮಾಡ್ಕೋತಾ ಇದ್ದೀನಿ ಅನ್ನೋದು ಕೂಡ. ಯಾಕಂದರೆ ಬರೀ ಹಿಂಗೆ ರೆಡಿ ಮಾಡಿ ತೋರಿಸ್ಬಿಡ್ತಾರಪ್ಪ ಅಂತ ಅಷ್ಟೇ ಅನ್ನಿಸ್ಬೋದು ನಿಮ್ಗೆ. ಅದು ಟಿಫಿನ್ ಮಾಡೋದು ಒಂದಾದರೆ ನಂತರ ಇದೆಲ್ಲ ಸರ್ವಿಂಗ್ ಬೌಲಿಗೆಲ್ಲ ಹಾಕಿಬಿಟ್ಟು ನಾವು ಏನು ಅರೇಂಜ್ಮೆಂಟ್ ಮಾಡಿ ಎಲ್ಲ ತೋರಿಸ್ತೀವಲ್ಲ, ಅದು ಒಂದು ರೀತಿಯೇ ಕೆಲಸ ಅಂತಲೇ ಹೇಳ್ಬೋದು ನೋಡಿ. ಯಾವ ರೀತಿ ಪ್ರೆಸೆಂಟೇಷನ್ ನಾವು ತೋರಿಸ್ತೀವಿ ಅನ್ನೋದು ಕೂಡ ಮುಖ್ಯ ಆಗುತ್ತೆ ನಿಮ್ಗೆ. ಹಾಗಾಗಿ ಇಷ್ಟೆಲ್ಲ ನೀಟಾಗಿ ಗ್ಯಾಸ್ ಕಟ್ಟೆ ಎಲ್ಲ ನೀಟಾಗಿ ಮಾಡ್ಕೊಂಡ ನಂತರ ನಿಮ್ಗೆ ಒಂದೇ ಒಂದು ಸೆಕೆಂಡಿಂದ ವೀಡಿಯೋ ಕೂಡ ನಾವು ತೋರಿಸಿರ್ತೀವಿ. ಅದರಿಂದ ನಾವು ಇಷ್ಟಪಟ್ಟನೇ ಮಾಡ್ಕೊಂಡಿರ್ತೀವಿ ಈ ರೀತಿ ಎಲ್ಲ ಅಂತೇಳಿ ವೀಡಿಯೋ ಅನ್ಕೋತೀನಿ ನಾನು. ಹಾಗಾಗಿ ನಿಮಗೆಲ್ಲರಿಗೂ ಇಷ್ಟ ಆದರೆ ವೀಡಿಯೋ ದಯವಿಟ್ಟು ಒಂದು ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಕೂಡ ಅಂತ ಕೇಳ್ತೀನಿ ನೋಡಿ ಮತ್ತೊಮ್ಮೆ ನಾನು. ಬನ್ನಿ ಫ್ರೆಂಡ್ಸ್, ನಾನು ಟಿಫಿನ್ ಆದಮೇಲೆ, ಸ್ನಾನ ಟಿಫಿನ್ ಎಲ್ಲ ಆದಮೇಲೆ ಇವತ್ತು ನಾನು ಸ್ವಲ್ಪ ಹೊರಗಡೆ ಕೂಡ ಹೋಗ್ತಾ ಇದ್ದೀನಿ. ಎಲ್ಲಿಗೆ ಏನಂತೇಳಿ ವೀಡಿಯೋ ನೀವು ಕಂಟಿನ್ಯೂ ಆಗಿ ನೋಡ್ಕೋತಾ ಹೋದರೆ ಎಲ್ಲಿಗೆ ಹೋಗ್ತೀನಿ ಅನ್ನೋದು ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ಯಾಕೆಂತಂದರೆ ಹೀಗೆ ಹೇಳಿಬಿಟ್ರೆ ನಾನು ಮುಂದೆ ಯಾರು ಜಾಸ್ತಿ ವೀಡಿಯೋ ನೋಡೋದಿಲ್ಲ ನೋಡಿ ಕಂಟಿನ್ಯೂ ಆಗಿ, ಹಾಗಾಗಿ ಹೇಳ್ತಾ ಇರೋದು ನಾನು. ಬನ್ನಿ ಫ್ರೆಂಡ್ಸ್, ಈಗ ಒಂದು ಶಾರ್ಟ್ ವೀಡಿಯೋಕ್ಕಾಗಿ ನಂತರ ನನ್ನ ಲಾಗಿಗಾಗಿ ಕೂಡ ನಾನೀಗ ಒಂದು ವೀಡಿಯೋ ಕೂಡ ಮಾಡ್ಕೋತೀನಿ. ಅದು ಯಾವ ರೀತಿ ಮಾಡ್ತೀನಿ ಅನ್ನೋದು ಕೂಡ ಈಗ ಡೆಕೋರೇಷನ್ ಎಲ್ಲ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಇವತ್ತು ನಾನು ಸಾಬುದಾನಿ ಉಪ್ಪಿಟ್ಟು ಮಾಡಿರೋದ್ರಿಂದ ಸಾಬುದಾನಿ ಅಂತಂದರೆ ಏನು ಅಂತೇಳಿ ಮತ್ತೆ ಯಾರಾದರೂ ಕೇಳಬಾರ್ದು ಅನ್ನೋದಕ್ಕೆ ನಾನು ಸಾಬುದಾನಿ ನೆನೆಸಿರ್ಲಾರ್ದು ವೈಟ್ ಕಲರ್ ಇರ್ತಾವಲ್ಲ, ಅದನ್ನೇ ನಾನು ಒಂದು ಸ್ವಲ್ಪ ಡೆಕೋರೇಷನಿಗೆ ಕೂಡ ಹಾಕ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ಈಗ ನಾನು ಯಾವ ರೀತಿ ರೆಡಿ ಮಾಡಿದ್ದೀನಿ ಅನ್ನೋದು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬನ್ನಿ ಫ್ರೆಂಡ್ಸ್, ಈಗ ನೀವು ನೋಡ್ಬೋದು. ಚೆನ್ನಾಗಿ ಅಂತಲೇ ಆಗಿತ್ತು, ಟೇಸ್ಟ್ ತುಂಬ ಚೆನ್ನಾಗಾಗಿತ್ತು ನೋಡಿ ಸಾಬುದಾನಿ ಕೀಸು.
ನೋಡಿದ್ರಲ್ಲ ಯಾವ ರೀತಿ ಮಾಡಿಬಿಟ್ಟು ನಾನು ವೀಡಿಯೋ ಮಾಡಿಕೊಂಡೆ ಅಂಥೇಳಿ. ಅದಾದ ನಂತರ ನಾನು ಈ ಕಡೆ ಹೊರಗಡೆ ಬಂದು ಟಿವಿ ಹಚ್ಕೊಂಡು ಒಂದು ಸ್ವಲ್ಪ ಟಿಫಿನ್ ಮಾಡಿದ್ರಾಯ್ತಂತ ಮಾಡ್ಕೋಬೇಕಂತೇಳಿ ವೀಡಿಯೋ ಆನ್ ಇಟ್ಟು ಬಂದು ನಾನು ಟಿಫಿನ್ ಮಾಡ್ಕೋತಾ ಕೂತ್ಕೊಂಡ್ಬಿಟ್ಟಿನಿ ನೋಡಿ. ನನಗೆ ಆ ಕಡೆ ಲಕ್ಷ್ಯನೇ ಇಲ್ಲ, ಯಾಕಂದರೆ ಟಿವಿ ನೋಡ್ತಾನೆ ಮರ್ತೋಗ್ಬಿಟ್ಟೆ ನಾನು. ಹಾಗಾಗಿ ಸರಿಗೆ ಅಷ್ಟು ಕ್ಲಿಯರಾಗಿ ಬಂದಿಲ್ಲ ಅಂತಲೇ ಹೇಳ್ಬೋದು. ಯಾಕಂದರೆ ಎಲ್ಲ ಕಡೆ ನಿಮಗೆ ವಿಂಡೋ ಕಡೆಯಿಂದ, ಬಾಗಿಲ ಕಡೆಯಿಂದ, ಎಲ್ಲ ಕಡೆಯಿಂದ ಬೆಳಕು ಬರ್ಬೋದು. ಬಟ್ ಅದು ಚಳಿನೇ ಇತ್ತು ನೋಡಿ ಅಂತಲೇ ಹೇಳ್ಬೋದು. ಬಿಸಿಲಲ್ಲ, ಅದು ಚಳಿನೇ ಇತ್ತು ನನಗೆ. ಟಿಫಿನ್ ಎಲ್ಲ ಮಾಡಿ ಸ್ನಾನ ಮಾಡಿ ನಂತರ ಈಗ ರೆಡಿ ಆಗಿಬಿಟ್ಟು ನಾನು ಹೊರಗಡೆ ಹೋಗ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ನಿಮ್ಮನ್ನು ನಾನು ನನ್ನ ಜೊತೆ ಕರ್ಕೊಂಡು ಹೋಗ್ತೀನಿ. ಎಲ್ಲಿಗೆ ಹೋಗ್ತೀನಿ ಏನಂತ ಕೂಡ ಹೇಳ್ತೀನಂತ. ಆಲ್ರೆಡಿ ಟಿಫಿನು ಅಡುಗೆ ಕೂಡ ಆಯಿತು, ಅದನ್ನು ಹೇಳೋದು ಮರ್ತೋಗ್ಬಿಟ್ಟೆ ನೋಡಿ. ಯಾಕಂದರೆ ಅಡುಗೆ ನಾನು ಶೇರ್ ಮಾಡಲಿಲ್ಲ, ಹೊರಗಡೆ ಹೋಗಬೇಕಾಗಿತ್ತಲ್ಲ, ಹಾಗಾಗಿ ಅವಸರ ಅವಸರಾಗಿ ನಾನು ಸ್ವಲ್ಪ ಅಡುಗೆ ಕೂಡ ಮಾಡಿಟ್ಬಿಟ್ಟು ಈಗ ಹೊರಗಡೆ ಹೋಗ್ತಾಯಿದ್ದೀನಿ. ನಾನು ಆಟೋದಲ್ಲಿ ಏನೂ ಹೋಗ್ತಾಯಿಲ್ಲ ನೋಡಿ, ನಡ್ಕೊಂಡೇ ಹೋಗ್ತಾಯಿದ್ದೀನಿ. ಹೋಗಬೇಕಾದ್ರೆ ಏನಂತಾರೆ, ನಮ್ಮ ಓಣಿಯಲ್ಲಿ ರಾಘವೇಂದ್ರ ಸ್ವಾಮಿ ಮಠ ಕೂಡ ಇದೆ ನೋಡಿ. ಹಾಗಾಗಿ ವಿಡಿಯೋ ಮಾಡ್ಕೋತಾ ಬಂದರೆ ಮಠ ಕೂಡ ತೋರಿಸ್ಬೋದು. ಹಾಗೇನಾರು ಬಾಗಿಲ ತೆಗ್ದಿದ್ರೆ ಒಳಗಡೆ ಹೋಗ್ಬೋದು ಅಂತ ಅಂದ್ಕೊಂಡು ನಾನೀಗ ವಿಡಿಯೋ ಮಾಡಿಕೊಂಡೆ. ಬಟ್ ಇನ್ನೂ ಬಾಗಿಲ ಏನು ಓಪನ್ ಇರಲಿಲ್ಲ ನೋಡಿ. ಹಾಗಾಗಿ ನಾನು ಈಗ ಹಾಗೆ ಹೋಗ್ತಾನೆ ಸ್ವಲ್ಪ ವಿಡಿಯೋ ಎಲ್ಲ ಮಾಡಿಕೊಂಡೆ. ಯಾಕಂದರೆ ಯಾರೂ ಇರಲಿಲ್ಲ ಅಂತಲೇ ಮಾಡಿಕೊಂಡೆ ಅಂತಲೇ ಹೇಳ್ಬೋದು ನೋಡಿ. ಸ್ವಲ್ಪ ಫಸ್ಟ್ ಟೈಮೆಲ್ಲ ಗಾಡಿ ಮೇಲೆ ಹೋಗ್ತಾ ಇರಬೇಕಾದ್ರೆ ವಿಡಿಯೋ ಮಾಡ್ಕೋಬೋದು, ಬಟ್ ನಡ್ಕೊಂಡು ಹೋಗ್ಬೇಕಾದ್ರೆ ವಿಡಿಯೋ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ ನೋಡಿ. ಹಾಗಾಗಿ ಬಂದೆ ನೋಡಿ ನಾನು ಎಲ್ಲಿಗೆ ಅಂತಂದರೆ, ಈಗ ನಮ್ಮ ಗಂಗಾವತಿಯಲ್ಲಿರುವಂಥ ಶ್ರೀ ಚನ್ನಬಸವ ಸ್ವಾಮಿ ತಾತನ ಮಠಕ್ಕೆ ಬಂದೆ ನಾನು. ಇಲ್ಲಿಗೆ ಯಾಕೆ ಬಂದೆ ಅಂತಂದರೆ, ಇಲ್ಲಿ ನಮ್ಮ ವೈನಿಯವರು ಫೋನ್ ಮಾಡಿದ್ರು ನನಗೆ, ಸ್ವಲ್ಪ ಬಜಾರಕ್ಕೆ ಹೋಗೋದದ, ನೀನು ಸ್ವಲ್ಪ ಫ್ರೀ ಇದ್ರೆ ಬಾ ಅಂತ ಹೇಳಿದ್ರು ಅವರು. ಹಾಗಾಗಿ ನಾನು ಕೂಡ ಟಿಫನ್ ಊಟ ಎಲ್ಲ ಮುಗಿಸ್ಕೊಂಡು ಬಂದೆ ನೋಡಿ. ಬಂದ ನಂತರ ಸ್ವಲ್ಪ ವೀಡಿಯೋ ಕೂಡ ಮಾಡಿಕೊಂಡೆ. ಇದು ಬಂದು ಅಕ್ಕನ ಅಂಗಡಿ ಅಂತಲೇ ಹೇಳ್ಬೋದು ನೋಡಿ. ಏನು ಮಠದಲ್ಲಿ ಒಂದು ಅಂಗಡಿ ಇದೆಯಲ್ಲ, ಅದು ಕೂಡ ನಮ್ಮ ಅಕ್ಕ ಅವ್ರದ್ದು ಅಂಗಡಿನೇ ಅದು. ಹಾಗೆ ನಾನು ಅದನ್ನು ಕೂಡ ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಇಲ್ಲೇನಾದರೂ ಸಿಗ್ತವೆ ಅಂತಂದು ನೀವು ಕೇಳೋದಾದರೆ, ಇಲ್ಲಿ ಏನು ಪೂಜೆಗೆ ಐಟಮ್ಸ್ ಬೇಕಾಗ್ತಾವೆ ಪ್ರತಿಯೊಂದು ಕೂಡ ಈ ಅಂಗಡಿಯಲ್ಲಿ ನಿಮಗೆ ಸಿಗ್ತಾವೆ ನೋಡಿ. ಇದು ಗಂಗಾವತಿಯಲ್ಲಿ ಚನ್ನಬಸವ ಸ್ವಾಮಿ ಮಠ. ಇಲ್ಲಿ ಅಂಗಡಿ ಹತ್ರ ಬಂದ ನಂತರ ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡಿ ನಂತರ ಟೀ ಎಲ್ಲ ಕುಡಿದ್ಬಿಟ್ಟು ನಂತರ ನಾವು ಬಟ್ಟೆ ಅಂಗಡಿಗೆ ಕೂಡ ಹೋಗ್ತಾಯಿದ್ವಿ, ಬಟ್ಟೆ ಶಾಪ್ ಮಾಡ್ಬೇಕಂತೇಳಿ. ಭಾಳ ಏನಿಲ್ಲ ನೋಡಿ, ಒಂದು ಸೀರೆ ತೊಗೊಳೋದಿದೆ, ಒಂದು ಅಥವಾ ಎರಡು ಸೀರೆ ತೊಗೊಳೋದಿದೆ. ಅದು ತೊಗೊಂಡು ಕೂಡ ನಾನು ಮನೆಗೆ ರಿಟರ್ನ್ ಬರ್ತೀನಿ. ಅದು ಸೀರೆ ಯಾಕೆ ಅಂತಂದರೆ ಒಂದು ಫಂಕ್ಷನ್ ಇದೆ ನೋಡಿ ನಾಳೆ ಬಂದು. ಅದೇನು ಫಂಕ್ಷನ್ನು ಏನಂಥೇಳಿ ಅಕ್ಕ ಇದರಲ್ಲಿ ಹೇಳು ಅಂತ ಹೇಳಿದ್ರೆ ಮಾತ್ರ ನಾನು ಹೇಳಿರ್ತೀನಿ ನಾಳೆ, ಇಲ್ಲಾಂದರೆ ಏನು ಹೇಳೋದಿಲ್ಲ ನೋಡಿ. ಬಟ್ ಅದು ಯಾವ ಸೀರೆ ತೊಗೊಂಡಿವಿ ಏನನ್ನೋದು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಬನ್ನಿ. ತುಂಬ ಚೆನ್ನಾಗಿ, ತುಂಬ ಕಾಂಬಿನೇಷನ್ ಆಗಿ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಸ್ಯಾರಿ ಕೂಡ, ಸೀರೆ ಕೂಡ ತುಂಬ ಇಷ್ಟ ಆಯಿತು ನಮ್ಮ ಮೊಯ್ನಿಗೆ, ನನಗೆ, ನಮ್ಮ ನಂತರದಲ್ಲಿ ನಮ್ಮ ಅಕ್ಕರಿಗೆ ಕೂಡ. ಬನ್ನಿ ಫ್ರೆಂಡ್ಸ್, ವೀಡಿಯೋ ಕಂಟಿನ್ಯೂ ಆಗಿ ನೋಡಂತ ಮತ್ತೊಮ್ಮೆ ಕೇಳ್ತೀನಿ.
ತುಂಬ ಸೀರೆ ನೋಡಿದ ನಂತರ ಫೈನಲ್ ಆಗಿ ಈ ಸೀರೆ ಸೆಲೆಕ್ಷನ್ ಮಾಡಿದ್ವಿ. ಕಾಂಬಿನೇಷನ್ ಆಗಿ ಲೈಟ್ ಡಾರ್ಕ್ ತುಂಬ ಚೆನ್ನಾಗಿತ್ತು ನೋಡಿ. ಎಲ್ಲರಿಗೂ ಇಷ್ಟ ಆಗಿರೋದ್ರಿಂದ ಇದೇ ಸೀರೆ ನಾವು ಪ್ಯಾಕ್ ಮಾಡಿಸ್ಕೊಂಡು ತೊಗೊಂಡು ಹೋದ್ವಿ ಮನೆಗೆ.
ಬಟ್ಟೆ ಒಯ್ಯಕ್ಕಂದಾರ ಕೆಲಸ.
ಹಾಂ, ಹಾಕ್ಸಮ್ಮ. ಇರ್ಲಲ್ಲ ಸಹಿತ.
7 ಗಂಟೆಗೆ ಹೋಗ್ತಂದು ಏನು ಮಾಡ್ಕೊಂಡು.
ನಾನು ಒಂದು 4, 4:30ಗೆ ನಮ್ಮ ಮನೆ ಬಿಟ್ಟು ಬಜಾರಕ್ಕೆ ಬಂದಿದ್ದೆ ನೋಡಿ ಶಾಪಿಂಗಿಗಾಗಿ. ಆವಾಗ ಎಲ್ಲ ಶಾಪಿಂಗ್ ಆದ ನಂತರ ಏನೇನು ತೊಗೋಬೇಕೆಲ್ಲ ತೊಗೊಂಡ ನಂತರ ಅಕ್ಕ ಕೂಡ ಸ್ವಲ್ಪ ಟಿಫಿನ್ ಮಾಡಿ ಹೋಗೋಣ ಬಾ ಅಂತ ಹೇಳಿ ಕರೆದ್ರು. ಹಾಗಾಗಿ ವೈನಿ, ಅಕ್ಕ, ನಾನು ಮೂವರು ಸೇರಿಬಿಟ್ಟು ಸೂಪರಾದ ಒಂದು ಪಡ್ಡು ಚಟ್ನಿ ತಿನ್ಕೊಂಡು ರಿಟರ್ನ್ ನಮ್ಮ ಮನೆಗೆ ನಾನು ಬಂದೆ, ಅವ್ರ ಮನೆಗೆ ಅವರು ಹೋದ್ರು ನೋಡಿ. ಒಂದೇ ಊರಲ್ಲೇ ನಾವೆಲ್ಲರೂ ಇರೋದು. ಹಾಗಾಗಿ ತೊಗೊಂಡ ನಂತರ ನಾನು ಕೂಡ ಮನೆಗೆ ಬಂದೆ, ಅವರು ಕೂಡ ಮನೆಗೆ ರಿಟರ್ನ್ ಹೋದ್ರು ಅಂತಲೇ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾಳೆನೇ ವಿಡಿಯೋದಲ್ಲಿ ಮತ್ತೆ ಸಿಗೋಣಂತ. ಬಾಯ್, ಟೇಕ್ ಕೇರ್.